ಶಿಸ್ತಿನ ಪಕ್ಷ ಬಿಜೆಪಿಯಲ್ಲಿ ಭಿನ್ನಮತ ಮುಂದುವರಿತಾ ಇದೆ. ನಮ್ಮನ್ನ ಬೆಂಗಳೂರಿನವರು ಯಾರೂ ಬೆಳೆಸಿಲ್ಲ, ಸ್ವಂತ ಬಲದಿಂದ ನಾನು ಮತ್ತು ರಮೇಶ್ ಜಾರಕಿಹೊಳಿ ಗೆದ್ದಿದ್ದೇವೆ. ಪೌಡರ್ ಹಚ್ಕೊಂಡು ಲಕಲಕ ಅಂತ ಅಡ್ಡಾಡೋ ಮಂದಿ ನಾವಲ್ಲ. ಪೌಡರ್ ಹಚ್ಕೊಂಡು ಲಕಲಕ ಅಂತ ಅಡ್ಡಾಡೋ ಮಂದಿ ಯಾರನ್ನ ಸೂಚಿಸ್ತಾ ಇದ್ದಾರೆ ನೋಡಿ ಅವರು. ಪರೋಕ್ಷವಾಗಿ ಅವರ ಟಾರ್ಗೆಟ್ ಯಾವಾಗಲೂ ಕೂಡ ನೇರ ಟಾರ್ಗೆಟ್ ಇರುತ್ತೆ ಬಿ ಎಸ್ ಯಡಿಯೂರಪ್ಪ ಮತ್ತು ಅವರ ಪುತ್ರ ವಿಜಯೇಂದ್ರ. ಈಗಲೂ ಕೂಡ ಅಷ್ಟೇ, ಪೌಡರ್ ಹಚ್ಕೊಂಡು ಓಡಾಡಲ್ಲ ನಾವು ಅಂತ ಹೇಳಿದ್ದು ಬಿ ಎಸ್ ಯಡಿಯೂರಪ್ಪ ಮತ್ತು ವಿಜಯೇಂದ್ರ. ವಕ್ಫ್ ಭೂ ಕಬಳಿಕೆ ವಿರೋಧಿ ಜನಜಾಗೃತಿಯಲ್ಲಿ ವಾಗ್ದಾಳಿ ಮಾಡಿದ್ದಾರೆ. ನಾವು ಗ್ರೌಂಡ್ ಲೆವೆಲ್ನಲ್ಲಿ ಕೆಲಸ ಮಾಡೋರು, ಯತ್ನಾಳ್ ನಾವೆಲ್ಲ ಡೂಪ್ಲಿಕೇಟ್ ಬಂಗಾರಪ್ಪ ಇದ್ದಂಗೆ, ಯಾರಿಗೂ ಅಂಜಲ್ಲ, ಯಾರಿಗೂ ಅಪ್ಪಾಜಿ ಅನ್ನಲ್ಲ, ಯಾವ ಸ್ವಾಮೀಜಿಗೂ ಕಾಲು ಬೀಳಲ್ಲ. ರಾಯಚೂರಿನಲ್ಲಿ ಸ್ವಪಕ್ಷದ ವಿರುದ್ಧವೇ ಯತ್ನಾಳ್ ವಾಗ್ದಾಳಿ ಮಾಡಿದ್ದಾರೆ.
ಯಾರು ಬೆಂಗಳೂರಿನಾಗ ಕೂತವ್ರು ನಮ್ಮ ಲೀಡರ್ ಮಾಡಿಲ್ಲ. ನಮ್ಮದು ದುಡಿಕೈತಿ, ಬೆವರ್ ಐತಿ, ಅದಕ್ಕೆ ನಾವು ಲೀಡರ್ ಆಗೀವಿ. ಯಾವುದೇ ಕೃಪಾ ಪುರುಷದಿಂದ ನಾವು ಆದವರಲ್ಲ. ರಮೇಶ್ ಜಾರಕಿಹೊಳಿ ಅವ್ರ ತಾಕತ್ ಮ್ಯಾಗನೇ ಆದವರು. ಬಾಗಲಕೋಟ್ನಿಂದ ಹೋಗಿ ಬೆಂಗಳೂರಿನಾಗ ಎಮ್ ಎಲ್ ಎ ಆದವರು. ಸಿದ್ದೇಶ್ ಅಣ್ಣ ಅಂತೂ ಇಡೀ ಜೀವನ ಅವ್ರ ತಂದೆಯವ್ರಂತೂ ನಮ್ಮ ಜೋಡನೆ ಎಮ್ ಎ ಎಂ ಪಿ ಇದ್ರು. ದೇವ್ರಂತ ಮನುಷ್ಯ ಸಿದ್ದೇಶ್ವರ. ನಾವು ನೋಡಿ ಜಿ ಮಲ್ಲಿಕಾರ್ಜುನಪ್ಪನವ್ರು. ನಾವೆಲ್ಲ ಪಕ್ಷ ಕಟ್ಟೀವ್ರಿ. ತಾಬಡ್ತೋಬ್ರು ಬಂದು ಸುಮ್ಮ ಹೊಸ ಡ್ರೆಸ್ ಹಾಕೊಂಡು ಲಕ್ಕ ಲಕ್ಕ ಹೊಳ್ಕೋತ ಪೌಡರ್ ಹಚ್ಕೊಂಡು ಅಡ್ಡಾಡೋ ಮಕ್ಕಳಲ್ಲ. ನಾವು ಗ್ರೌಂಡ್ದಾಗ ಅದೀವಿ. ಬಂಗಾರಪ್ಪ ಸಾಹೇಬ್ರು ಹೆಂಗಿದ್ರು, ಇನ್ನಾಗ ನಮ್ಮ ಅರವಿಂದ್ ಅವ್ರು ಹೇಳಕತ್ತಿದ್ರು, ರಾಯಚೂರು ಜಿಲ್ಲೆದಾಗ ಬಂಗಾರಪ್ಪ ಸಾಹೇಬ್ರಂದ್ರ ಒಬ್ಬ ಹಂಗೆ ನಮ್ಮಂಗೆ ನಾವ್ ಹೆಂಗೆ ಅದೀವಲ್ಲ ಈಗ, ನಾವೆಲ್ಲ ಡೂಪ್ಲಿಕೇಟ್ ಬಂಗಾರಪ್ಪ ಇದ್ದೇವಲ್ಲ, ಯಾವ ಮಗನಿಗೂ ಅನ್ಸೋದಿಲ್ಲ, ಯಾರಿಗೂ ಅಪ್ಪಾಜಿ ಅನ್ನೋದಿಲ್ಲ. ನಾವೇನು ನಮ್ಮ ತಂದೆ ತಾಯಿಗಟ್ಟೆ ಅಪ್ಪಾಜಿ, ನಮ್ಮ ಗುರುಗಳಿಗೆ ಅದು ಸಿದ್ದೇಶ್ವರಪ್ಪರಿಗಟ್ಟೆ ಕಾಲು ಮುಗಿತೀವಿ. ಭಾಳ ಸ್ವಾಮಿಗಳು ನಾ ಕಾಲು ಮುಗಿಲಕ್ಕೆ ಹೋಗೋದಿಲ್ಲ, ಅವು ಏನದ ಗೊತ್ತಿಲ್ಲ ಅಂತ ಹೇಳಿ. ಹಾ, ನಾವೆಲ್ಲ ಗಟ್ಟಿ ಇದೀವಿ. ನಾವು ಜಮೀನ್ದಿಂದ ಬಂದವರು, ನಡ್ಬರ್ಕ ಬಂದ ಲೀಡರ್ ಆದವರಲ್ಲ. ಯಾರು ಬೆಂಗಳೂರಿನಾಗ ಕೂತವ್ರು.